ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಮಾಚಲ ಪ್ರದೇಶದ ಬಿಕ್ಕಟ್ಟು ಶಮನ, ಕರ್ನಾಟಕದಿಂದ ಹೋಗಿರುವಂಥ D K Shivakumar, trouble shooter D K ಶಿವಕುಮಾರ್ರಿಂದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿದೆ. ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂಥ ತಾಪತ್ರಯ ಇಲ್ಲ. ಹಾಗಂತ ಪತ್ರಿಕೆಯ ವರದಿಗಳು ಬರ್ತಾ ಇದ್ದಾವೆ. ನೋಡಿದರೆ ನನಗೆ ನಗು ಬರ್ತಾ ಇದೆ. ಯಾರಿಗೆ ಹಿಮಾಚಲ ಪ್ರದೇಶದ ರಾಜಕಾರಣದ ಸಂಪೂರ್ಣ ಮಾಹಿತಿ ಇಲ್ಲವೋ ಅವರು ಮಾತ್ರ ಈ ರೀತಿ ವರದಿಯನ್ನು ಮಾಡಬಹುದೇ ವಿನಃ ವಾಸ್ತವವನ್ನು ಯಾರು ತಿಳ್ಕೊಂಡಿರ್ತಾರೋ ಅವರು ಈ ರೀತಿಯಾದಂಥ ಸುಳ್ಳು ವರದಿಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಕಾಂಗ್ರೆಸ್ನಲ್ಲಿ, ಹಿಮಾಚಲ ಪ್ರದೇಶದ ಕಾಂಗ್ರೆಸ್ನಲ್ಲಿ ಬಿಕ್ಕಟ್ಟು ಶಮನ ಆಗದೇ ಇರುವುದಕ್ಕೆ ಒಂದೇ ಒಂದು ಮುಖ್ಯ ಕಾರಣ ಹೇಳ್ಬಿಡ್ತೀನಿ. ಅದಾದಮೇಲೆ ಉಳಿದ ವಿಚಾರಗಳನ್ನು ಮಾತನಾಡೋಣ, ಅದಾದಮೇಲೆ ಆಂತರಿಕ ಸಂಘರ್ಷದ ಬಗ್ಗೆ ಮಾತನಾಡೋಣ, ಅದಾದಮೇಲೆ ಸರ್ಕಾರ ಅತಂತ್ರವಾ ಇಲ್ಲವಾ ಅಂತ ನೀವು ತೀರ್ಮಾನ ಮಾಡಿ. ಆರು ಜನ ಸದಸ್ಯರನ್ನು ಯಾರು ಹೆಲಿಕಾಪ್ಟರ್ ಹತ್ತಿ ಹೋಗಿ ಪಂಚಕೂಲಾಗಿ ಹೋದ್ರಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿದಾಗಲೇ ಒಂದು ಸ್ಪಷ್ಟವಾಗಿ ಹೋಯಿತು, ಕಾಂಗ್ರೆಸ್ಸಲ್ಲಿ ಅಧಿಕಾರವನ್ನು ಮುಂದುವರಿಸಿಕೊಂಡು ಹೋಗುವುದು ಸುಲಭವಿಲ್ಲ. ಹೋಗಿರುವುದು ಆರು ಜನ, ಉಳಿದ ಹನ್ನೆರಡು ಜನ ಯಾರು ಅಸಹಿಷ್ಣುಗಳಿದ್ದಾರೋ, ಯಾರು ಬಂಡಾಯ ಹೇಳುವವರಿದ್ದಾರೋ ಅವರು ಪ್ರತಿಭಾ ಸಿಂಗ್ ಜೊತೆ ನಿಂತಿದ್ದಾರೆ. ಯಾವ ಪ್ರತಿಭಾ ಸಿಂಗ್ ಅಲ್ಲಿಯ ಪ್ರದೇಶ ಅಧ್ಯಕ್ಷೆಯಾಗಿದ್ದಾರೆ, ಯಾವ ಪ್ರತಿಭಾ ಸಿಂಗ್ ತನ್ನ ಮಗ ವಿಕ್ರಮಾದಿತ್ಯ ಸಿಂಗ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಮಾಡಿದ್ದಾರೆ, ಯಾವ ವಿಕ್ರಮಾದಿತ್ಯ ಸಿಂಗ್ ಕೇವಲ ತನ್ನ ತಂದೆ ರಾಜಾ ವೀರಭದ್ರ ಸಿಂಗ್ ಅವರಿಗೆ ದೋ ಗಜ್ ಕಾ ಜಮೀನ್ ನಹಿ ದೇ ರಹೆ ಹೈ ಅಂತ ಹೇಳಿದ್ರು. ಅಂಥವರು ಈಗ ಬಂಡಾಯ ಎದ್ದು ಹನ್ನೆರಡು ಜನ ಶಾಸಕರನ್ನು ಕಟ್ಟಿಕೊಂಡು ಓಡಾಡ್ತಾ ಇದ್ದಾರೆ. ಅಂಥದ್ದರಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆ ಇದ್ದಂಥ ಡಿ ಕೆ ಶಿವಕುಮಾರ್ ಸಂಪೂರ್ಣವಾಗಿ ಅಲ್ಲಿಯ ಸಮಸ್ಯೆಯನ್ನು ಬಗೆಹರಿಸಿ ಬಂದಿದ್ದಾರೆ ಅಂತ ವರದಿ ಬಂದಾಗ ನಗಬೇಕು ಅಳಬೇಕು ನೀವೇ ಹೇಳಿ. ಅಲ್ಲೊಬ್ಬರು SudhirSingh ಅಂತ ಶಾಸಕ, ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೇಳು ರಾಜ ವೀರಭದ್ರ ಸಿಂಗ್ ಸಂಪುಟದಲ್ಲಿ ಅತ್ಯಂತ ಪ್ರಭಾವಿಯಾದಂಥ ಮಂತ್ರಿ. ಅಂಥ ಮಂತ್ರಿಯನ್ನ ಇವತ್ತು ಕೇಳುವವರ ಗತಿ ಇಲ್ವಂತೆ. ಆತನ ಮೇಲೆ ನಿಗಾ ಇಡ್ತಾ ಇದ್ದಾರೆ ಸ್ವತಃ ಕಾಂಗ್ರೆಸ್ಸಿನವರೇ. ನನ್ನ ಮನೆಯ ಮೇಲ್ಗಡೆ ಡ್ರೋನ್ ಓಡಾಡ್ತಾ ಇದ್ದಾವೆ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅದರ ಬಗ್ಗೆ ಯಾರೂ ತನಿಖೆಯನ್ನೇ ಮಾಡ್ತಾ ಇಲ್ಲ ಅಂತ ಸುಧೀರ್ ಹೇಳ್ತಾ ಇದ್ದಾರೆ. ನೋಡಿ ಹೇಗಿದೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಎರಡನೇದಾಗಿ, ಯಾವ ಆರು ಜನ ಸಸ್ಪೆಂಡ್ ಆಗಿದಾರಲ್ಲ, ಆ ಆರು ಜನ ಸಸ್ಪೆಂಡ್ ಮಾಡಿದ್ದು ಮತ್ತು ಅವತ್ತು ಇದ್ದಕ್ಕಿದ್ದ ಹಾಗೆ ಬಜೆಟನ್ನು ಓದಲಾರದೆ ಮಂಡಿಸಲಾರದೆ ಪಾಸ್ ಮಾಡಿದ್ದು ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರ. ಮತ್ತು ಆ ಸಂದರ್ಭದಲ್ಲಿ ಯಾರು ಬಂಡೆದ್ದಿದ್ರಲ್ಲ ಅವರನ್ನು ಶಮನ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿ ಹೋಗಿದ್ದಾರೆ ಇಲ್ಲಿಂದ ಹೋಗಿರುವಂಥ ವೀಕ್ಷಕರು ಮತ್ತು ಡಿ ಕೆ ಶಿವಕುಮಾರ್ ಅವರು.
ಈಗ ಸ್ಥಿತಿ ಏನಿದೆ ಈಗ ಸ್ಥಿತಿ ಏನಿದೆ ಅಂದರೆ ಯಾರು ಆರು ಜನ ಬಂಡೆದ್ದು ಹೋಗಿದ್ದಾರೋ, ಯಾರನ್ನು ಇವರು ಅನರ್ಹ ಅಂತ ಮಾಡಿದ್ದಾರೋ ಅವರು ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ವಿಧಾನಸಭಾಧ್ಯಕ್ಷರು ಯಾರನ್ನ ಅನರ್ಹರು ಅಂದಿದ್ರಲ್ಲ, ಅವರು ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಕೋರ್ಟಿಗೆ ಮೊರೆ ಹೋಗಿ ಅವರ ವಾದ ಏನು ಅಂತಂದರೆ, ಯಾವ ರಾಜ್ಯಸಭಾ ಚುನಾವಣೆಯಲ್ಲಿ ಆತ್ಮಸಾಕ್ಷಿಯಾಗಿ ಮತ ಹಾಕಬೇಕು ಹಾಗೆ ನಾವು ಆತ್ಮಸಾಕ್ಷಿಗೆ ಬದ್ಧರಾಗಿ ಮತ ಹಾಕಿದ್ದೀವಿ, ನಮ್ಮನ್ನು ಇವರು ಯಾವುದೇ ಕಾರಣಕ್ಕೂ ಈ ರೀತಿ ಸಸ್ಪೆಂಡ್ ಮಾಡುವ ಹಾಗಿಲ್ಲ ಅಂತ ವಾದ ಮಂಡನೆ ಮಾಡಲಿದ್ದಾರೆ. ಇನ್ನು ಸೋತಿರುವ ವ್ಯಕ್ತಿ ಇದ್ದಾರೆ, ಅಭಿಷೇಕ್ ಮನು ಸಿಂಘ್ವಿ ಅಂತ, ಸ್ವತಃ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ, ಹಿರಿಯಾತಿ ಹಿರಿಯ ನಿಷ್ಣಾತ ವಕೀಲ, ಪ್ರಭಾವಿ ವ್ಯಕ್ತಿ. ಆತ ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಬಗ್ಗೆ ಇನ್ನಿಲ್ಲದ ಹಾಗೆ ಕೋಪವನ್ನು ಆಕ್ರೋಶಗೊಂಡಿದ್ದಾರೆ ಮತ್ತು ಅಲ್ಲಿ ಸರ್ಕಾರ ಯಾವುದೇ ಕಾರಣಕ್ಕೆ ಇರಬಾರದು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಏನೇನು ಬೇಕೋ ಎಲ್ಲ ರೀತಿಯದಾದಂಥ ತಯಾರಿಗಳನ್ನು ಮಾಡ್ಕೋತಾ ಇದ್ದಾರೆ. ನೋಡಿ, SoniaGandhi ಹೇಗೆ ದೂರದರ್ಶಿತ್ವವನ್ನು ಮೆರೆದರು ಈ ವಿಚಾರದಲ್ಲಿ ಅನ್ನೋದನ್ನು ಆಲೋಚನೆ ಮಾಡಿ. SoniaGandhi ಗೆ ಮೊದಲು ಆಫರ್ ಕೊಟ್ಟಿದ್ದೇ ಹಿಮಾಚಲ ಪ್ರದೇಶದಲ್ಲಿ, ಬಂದು ಇಲ್ಲಿ ನಿಲ್ಲಿ ನಿಮ್ಮನ್ನು ಗೆಲ್ಲಿಸಿ ಕಳಿಸ್ತೀವಿ ಅಂತ ಹೇಳಿದರು. ಅವರು ಹಿಮಾಚಲ ಪ್ರದೇಶವನ್ನು ಬಿಟ್ಟು ರಾಜಸ್ಥಾನಕ್ಕೆ ಹೋದರು. ಯಾಕೆಂದರೆ ಇಲ್ಲಿ ಯಾವತ್ತಿದ್ರೂ ಸಮಸ್ಯೆ. ಯಾಕೆಂದರೆ ಎರಡು ಬಣಗಳಿದಾವೆ ಅಲ್ಲಿ. ಒಂದು ಬಣ ಈಗಿರುವಂಥ ಸುಖ್ವಿಂದರ್ ಸಿಕ್ ಸುಖುದ್ದು, ಇದು PriyankaWadra ಅವರು ಆಯ್ಕೆ ಮಾಡಿರುವಂಥ ವ್ಯಕ್ತಿ. ಇನ್ನೊಂದು ಬಣ SoniaGandhi ಮತ್ತು ರಾಹುಲ್ ಗಾಂಧಿಗೆ ಬೇಕಾದಂಥದ್ದು, ಅದು ಪ್ರತಿಭಾ ಸಿಂಗ್ ಮತ್ತು VikramadityaSingh. ನೋಡಿ, RahulGandhi ಇಷ್ಟೆಲ್ಲ ಹೇಳುವವರು ಯಾ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಅವರಿಗೆ ಕರ ಭಾರತ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳು ಗೊತ್ತಾಗತ್ತೆ, ಹಿಮಾಚಲ ಪ್ರದೇಶದ ಮಾಹಿತಿ ಗೊತ್ತಾಗ್ತಾ ಇರ್ತಿತ್ತು. ಆದರೆ ಒಂದೇ ಒಂದು ರೀತಿಯದಾದಂಥ ಪ್ರತಿಕ್ರಿಯೆಯನ್ನು ಇದಕ್ಕೆ ತೋರಿಸಲಿಲ್ಲ ಅವರು. ಇನ್ನು ಯಾರು ಸುಖ್ವಿಂದರ್ ಸಿಂಗ್ ಸುಖುನ ಮುಖ್ಯಮಂತ್ರಿ ಮಾಡಿದ್ರು ಅಂಥ PriyankaWadra ಗ್ರೌಂಡ್ ಜೀರೋಗೆ ಬಂದು ಇಳಿಲಾರದೆ ಅಲ್ಲಿರುವಂಥ ಮಂತ್ರಿಗಳು, ಶಾಸಕರು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾತನಾಡಬೇಕಾದಂಥವ್ರು ಒಂದು ಟ್ವೀಟ್ ಮಾಡಿ ಸುಮ್ಮನಾಗ್ಬಿಟ್ರು. ಅಂದರೆ ಸಮಸ್ಯೆ ಹಾಗೆಯೇ ಉಳಿದಿದೆ. ಮೇಲ್ನೋಟಕ್ಕೆ ಗಾಯದ ಮೇಲೆ ಮುಲಾಮನ್ನು ಹಚ್ಚುವ ಕೆಲಸವನ್ನು DKShivakumar ಮಾಡಿದ್ದಾರೆ. ಇವರ ಥೈಲಿ ಅಲ್ಲಿ ಕೆಲಸ ಮಾಡುವ ಪ್ರಶ್ನೆಯೇ ಇಲ್ಲ. ಏಕೆಂದರೆ ಇದು ಆಂತರಿಕವಾದಂಥ ಸಂಘರ್ಷ. ಕೇವಲ ದುಡ್ಡಿನಿಂದ ಇವ್ರನ್ನೆಲ್ಲ ಖರೀದಿ ಮಾಡಿ ರಾಜ್ಯವನ್ನು ಉಳಿಸ್ಕೊಳ್ಳಿಕ್ಕೆ, ಸರ್ಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಸಹ ಸ್ವತಃ ಸುಖ್ವಿಂದರ್ ಸಿಂಗ್ ಸುಖುಗೂ ಚೆನ್ನಾಗಿ ಗೊತ್ತಿದೆ. ಸ್ವಲ್ಪ ದಿವಸ ಈಗ ವಾತಾವರಣ ತಿಳಿಯಾಗಿರುವ ಹಾಗೆ ಕಾಣುತ್ತೆ, ಆದರೆ ಒಳಗಡೆ ಕ್ಯಾನ್ಸರ್ ಹಾಗೇ ಇದೆ. ಗಡ್ಡೆ ಎಲ್ಲ ಕಡೆ ವ್ರಣಗಳು ಹರಡಲಿಕ್ಕೆ ಶುರುವಾಗ್ತವೆ. ಮತ್ತು ಹಿಮಾಚಲ ಪ್ರದೇಶದಲ್ಲಿ ಸಮಸ್ಯೆ ಉದ್ಭವ ಆಗುತ್ತೆ. ಆವಾಗ ಈ ಬಂಡೆ ಏನು ಹೇಳುತ್ತೋ ಕಾದು ನೋಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.